ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಉತ್ಪನ್ನಗಳ ಮೇಲೆ 50%ರಷ್ಟು ಸುಂಕ ಹಾಕಿ ಮೀಸೆ ತಿರುವಿದ್ರು. ಆದ್ರೆ ಮೋದಿ ಸರ್ಕಾರ ಅಮೆರಿಕದ ಸುಂಕ ಬೆದರಿಕೆಗೆ ಬಗ್ಗದೆ ಹೊಸ ಹೆಜ್ಜೆ ಇಟ್ಟಿದೆ. ಮೊದಲ ಭಾಗದಲ್ಲಿ ಪ್ರಧಾನಿ ಮೋದಿ ಜಪಾನ್ ಮತ್ತು ಚೀನಾ ಪ್ರವಾಸ ಕೈಗೊಂಡಿದ್ದಾರೆ. ಶುಕ್ರವಾರ 15ನೇ ಭಾರತ ಜಪಾನ್ ವಾರ್ಷಿಕ ಶೃಂಗಸಭೆಯಲ್ಲಿ ಭಾಗವಹಿಸ್ತಾ ಇದ್ದು, ಪ್ರಧಾನಿ ಶಿಗೇರು ಇಶಿಬಾ ಅವರೊಂದಿಗೆ ಮೊದಲ ಶೃಂಗಸಭೆ ನಡೆಸಲಿದ್ದಾರೆ. ಆಗಸ್ಟ್ 29 ಮತ್ತು 30ರಂದು ಭಾರತ ಮತ್ತು ಜಪಾನ್ ಜಾಗತಿಕ ಪಾಲುದಾರಿಕೆ ಒಪ್ಪಂದಕ್ಕೆ ಸಹಿ ಹಾಕಲಿದ್ದಾರೆ. 2 ದಿನ ಪ್ರಧಾನಿ ಮೋದಿ ಜಪಾನ್ ಭೇಟಿಯಲ್ಲಿ ಪ್ರಮುಖವಾಗಿ ರಕ್ಷಣೆ, ಭದ್ರತೆ, ತಂತ್ರಜ್ಞಾನ, ವ್ಯಾಪಾರ ಒಪ್ಪಂದಕ್ಕೆ ಸಹಿ ಬೀಳಲಿದೆ. ಭಾರತ ಜಪಾನ್ ಮಧ್ಯೆ ಅಂದಾಜು 6 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಆಗಲಿದ್ದು, ಮುಂದಿನ 5 ವರ್ಷದಲ್ಲಿ 6 ಲಕ್ಷ ಕೋಟಿ ಹೂಡಿಕೆಯ ಒಪ್ಪಂದಕ್ಕೂ ಸಹಿ ಹಾಕಲಿದ್ದಾರೆ. ಭಾರತದಿಂದ ಜಪಾನ್ಗೆ ಖನಿಜ, ಜವಳಿ, ಧಾನ್ಯಗಳು, ಔಷಧಿಗಳ ಪೂರೈಕೆ ಆಗದಿದ್ರೆ ಜಪಾನ್ನಿಂದ ಯಂತ್ರಗಳು, ತಂತ್ರಜ್ಞಾನ, ಸೌರ ಫಲಕ ಪೂರೈಕೆ ಒಪ್ಪಂದ ಆಗಲಿದೆ. ಬಹುಮುಖ್ಯವಾಗಿ ಭಾರತದಲ್ಲಿ 2027ಕ್ಕೆ ಮೊದಲ ಬುಲೆಟ್ ರೈಲು ಸಂಚಾರ ನಡೆಸಲಿದ್ದು, ಬುಲೆಟ್ ರೈಲ್ ಇಂಜಿನ್, ಕೋಚ್ಗಳ ಪೂರೈಕೆ ಒಪ್ಪಂದವೂ ಇದೇ ವೇಳೆ ಆಗಲಿದೆ. ಆತ್ಮೀಯರೇ, ಆಗಸ್ಟ್ 29, 30ರಂದು ಜಪಾನ್ ಪ್ರವಾಸ ಮುಗಿಸಿ ಮೋದಿ ಚೀನಾಗೆ ಭೇಟಿ ಕೊಡ್ತಿದ್ದಾರೆ. 7 ವರ್ಷಗಳ ಬಳಿಕ ಚೀನಾಗೆ ಮೋದಿ ಭೇಟಿ ಕೊಡ್ತಾ ಇದ್ದು, ಶಾಂಘೈ ಸಹಕಾರ ಸಂಸ್ಥೆಯ ಶೃಂಗಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೇ ಶೃಂಗಸಭೆಯಲ್ಲಿ ಭಾರತದ ಪರಮಾಪ್ತ ಮಿತ್ರ ರಷ್ಯಾ ಅಧ್ಯಕ್ಷ ಪುಟಿನ್ ಕೂಡ ಭಾಗಿಯಾಗ್ತಾ ಇದ್ದಾರೆ. ಚೀನಾ ಶೃಂಗಸಭೆಯಲ್ಲೂ ಅಮೆರಿಕ ಸುಂಕ ಸಮರದ ವಿರುದ್ಧ ಸಮರ ಸಾರಲಿದ್ದು, ಮೇಡ್ ಇನ್ ಇಂಡಿಯಾ ಉತ್ಪನ್ನಗಳಿಗೆ ಚೀನಾದಲ್ಲೂ ಮಾರುಕಟ್ಟೆ ವಿಸ್ತರಣೆ ಬಗ್ಗೆ ಪ್ರಮುಖವಾಗಿ ಚರ್ಚೆ ಆಗಲಿದೆ. ಕೈಲಾಗದವರು ಮೈ ಪರಚ್ಕೊಂಡ್ರಂತೆ ಹಂಗಾಗಿದೆ ಅಮೆರಿಕ ಪರಿಸ್ಥಿತಿ. ಕಡಿಮೆ ಬೆಲೆಗೆ ತೈಲ ಪೂರೈಕೆ ಮಾಡ್ತಿಲ್ಲ, ರಷ್ಯಾದಿಂದ ಖರೀದಿ ಮಾಡೋದಿಕ್ಕೂ ಅಡ್ಡಿಪಡಿಸೋ ಕೆಲಸ ಮಾಡಿದ್ರು. ಈಗ ಭಾರತ ಸರ್ಕಾರ ಚೀನಾ, ಜಪಾನ್, ರಷ್ಯಾ ಜೊತೆ ವ್ಯಾಪಾರ ಒಪ್ಪಂದ ಹೆಚ್ಚಿಸಿದೆ. ಇದರಿಂದ ಅಮೆರಿಕಾಗೆ ಅಂದಾಜು 4.5 ಲಕ್ಷ ಕೋಟಿಯಷ್ಟು ವ್ಯಾಪಾರ ಒಪ್ಪಂದಕ್ಕೆ ಕತ್ರಿ ಬಿದ್ದಿದೆ. ಆದ್ರೂ ಜಟ್ಟಿ ನೆಲಕ್ಕೆ ಬಿದ್ರೆ ಮೀಸೆ ಮಣ್ಣಾಗಿಲ್ಲ ಅನ್ನೋ ಹಾಗೆ ಭಾರತ ರಷ್ಯಾದಿಂದ ತೈಲ ಖರೀದಿಸ್ತಿದೆ. ಅದೇ ಹಣವನ್ನ ರಷ್ಯಾ ಉಕ್ರೇನ್ ಮೇಲೆ ಯುದ್ಧಕ್ಕೆ ಬಳಸ್ತಿದೆ ಅಂತ ಟ್ರಂಪ್ ಸಲಹೆಗಾರ ಪೀಟರ್ ನಾವೋರು ಹುಚ್ಚು ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ಅಮೆರಿಕಾದಿಂದ ತೈಲ ಖರೀದಿ ಒಪ್ಪಂದಕ್ಕೆ ಭಾರತ ಮುಂದೆ ಬಂದ್ರೆ 25% ಸುಂಕ ಕಡಿಮೆ ಮಾಡ್ತೀವಿ ಅಂತಿದ್ದಾರೆ. ಅಮೆರಿಕ ಸರ್ಕಾರ ಏನಾದ್ರೂ ಹೇಳಿ, ಪ್ರಧಾನಿ ಮೋದಿ ಅವರ ಜಪಾನ್ ಮತ್ತು ಚೀನಾ ಭೇಟಿಯಿಂದ ಅಮೆರಿಕದ ನಿದ್ದೆಗೆಡಿಸಿರೋದಂತೂ ನಿಜ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.